ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರ ಸಂಪ್ಯದಲ್ಲಿ ಇಲ್ಲಿ ಅದ್ಧೂರಿಯಾಗಿ ಶೋಭಾಯಾತ್ರೆ ನಡೀತಾ ಉಂಟು. ವೈಭವದ ಶೋಭಾಯಾತ್ರೆ ನಡೀತಾ ಇದೆ, ಇದ್ರ ಬಗ್ಗೆ ಹೇಳುದಾದ್ರೆ?
ನವಚೇತನ ಯುವಕ ಮಂಡಲದ ವತಿಯಿಂದ ನಡೆಯುತ್ತಿರುವಂಥ ಶ್ರೀ ಗಣೇಶೋತ್ಸವ ಸಂಪ್ಯದ ಊರಿನಲ್ಲಿ ಒಂದು ಜಾತ್ರೆಯ ವಾತಾವರಣ ಇದೆ. ಎಲ್ಲರೂ ಬಹಳ ಖುಷಿಯಿಂದ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮದಲ್ಲಿ ನಾವೀಗ ಇರುವಂತದ್ದು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರ ಸಂಪ್ಯದಲ್ಲಿ. ಇಲ್ಲಿ ಅದ್ಧೂರಿಯಾಗಿ ಶೋಭಾಯಾತ್ರೆ ನಡೀತಾ ಉಂಟು. ಬನ್ನಿ, ಇಲ್ಲಿನ ಶೋಭಾಯಾತ್ರೆಯ ವಿಶೇಷತೆ ಏನುಂಟು ನೋಡ್ಕೊಂಡ್ ಬರೋಣ. ಸ್ವಲ್ಪ ಕಮ್ಮಿ. ನಮ್ ಜೊತೆ ಪುತ್ತೂರಿನ ಖ್ಯಾತ ವೈದ್ಯರಾಗಿರುವಂತಹ ಸುರೇಶ್ ಪುತ್ತೂರಾಯ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ. ಸರ್, ಮೊದಲನೇದಾಗಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು.
ನಿಮಗೂ ಶುಭಾಶಯಗಳು. ನಾಡಿನ ಎಲ್ಲ ಜನರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ.
ಸರ್, ಇನ್ನು ನಾವು ನೋಡ್ಬೋದು ವೈಭವದ ಶೋಭಾಯಾತ್ರೆ ನಡೀತಾ ಇದೆ, ಇದ್ರ ಬಗ್ಗೆ ಹೇಳುದಾದ್ರೆ?
ಕಳೆದ 42 ವರ್ಷದಿಂದ ಸಂಪ್ಯದ ನವಚೇತನ ಯುವಕ ಮಂಡಲದ ವತಿಯಿಂದ ನಡೆಯುತ್ತಿರುವಂಥ ಶ್ರೀ ಗಣೇಶೋತ್ಸವ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯನ್ನು ಜಾಸ್ತಿಯಿಂದ ನಡೆಯುತ್ತಾ ಇದೆ. ಈ ಸಲವೂ ಸಹ 2 ದಿವಸಗಳಿಂದ ನಮ್ಮಿಂದ ಪೂಜಿಸಲ್ಪಟ್ಟ ಶ್ರೀ ಗಣೇಶನ ಶೋಭಾಯಾತ್ರೆಯು ಈಗ ಸಂಪ್ಯದಿಂದ ಮುಕ್ರಂಬಾಡಿ ತನಕ ಹೋಗಿ ವಾಪಸ್ ಶ್ರೀ ರಾಮನಗರಕ್ಕೆ ಬಂದು ಸಂಪ್ಯದ ದೇವಸ್ಥಾನದ ಕೆರೆಯಲ್ಲಿ ಜಲಸ್ತಂಭನಗೊಳ್ಳಲಿದೆ. ಇದರಲ್ಲಿ ಸಾವಿರಾರು ಜನರು ಭಕ್ತರು ಪಾಲ್ಗೊಳ್ತಾ ಇದ್ದಾರೆ. ಸಂಪ್ಯದ ಊರಿನಲ್ಲಿ ಒಂದು ಜಾತ್ರೆಯ ವಾತಾವರಣ ಇದೆ. ಎಲ್ಲರೂ ಬಹಳ ಖುಷಿಯಿಂದ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಸರ್, ಇನ್ನು ಈ ಶೋಭಾಯಾತ್ರೆಯ ವಿಶೇಷತೆ ಏನು ಸರ್? ಏನೆಲ್ಲ ವಿವಿಧತೆ ಐತೆ?
ನಮ್ಮ ಈ ಶೋಭಾಯಾತ್ರೆಯಲ್ಲಿ ಟ್ಯಾಬ್ಲೋಗಳು ಇದೆ. ಶ್ರೀ ದೇವರ ಈ ಒಂದು ಮೆರವಣಿಗೆ ಜೊತೆಗೆ ಭಕ್ತ ಜನರು ಭಜನೆಯನ್ನು ಸಹ ಹಾಡಿಕೊಂಡು ಈ ದೇವರ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಸರ್, ಇನ್ನು ನೀವು ರಾಮನಗರದಲ್ಲಿ ಎಷ್ಟು ದಿನದ ಸಂಭ್ರಮ ನಡೀತದೆ ಗಣೇಶ ಚತುರ್ಥಿಯ? ಇದು ಮೊದಲನೇ ದಿನವಾ ಅಥವಾ?
ಇದು ಎರಡನೇ ದಿವಸ. ಮೊದಲ ಕೆಲವು ವರ್ಷಗಳು ಒಂದೇ ದಿವಸ ನಡೀತಿದ್ದಂಥ ಈ ಗಣೇಶೋತ್ಸವ ಈಗ ಕೆಲವೊಂದು 15 ವರ್ಷಗಳಿಂದ 2 ದಿವಸ ನಡೀತಾ ಇದೆ. ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳು ಮೊದಲನೇ ದಿವಸ ನಡೆಯುತ್ತದೆ. ಮೊದಲನೇ ದಿವಸ ಧಾರ್ಮಿಕ ಸಭಾ ಕಾರ್ಯಕ್ರಮ ಸಹ ನಡೆಯಿತು. ಇವತ್ತಿನ ದಿನ ಬೆಳಿಗ್ಗೆಯಿಂದ ಶ್ರೀ ದೇವರ ಧಾರ್ಮಿಕ ಕಾರ್ಯಕ್ರಮಗಳು, ಗಣಹೋಮ, ಸತ್ಯನಾರಾಯಣ ಪೂಜೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಈಗ ಸಂಜೆ ಮಧ್ಯಾಹ್ನ 4 ಗಂಟೆಯಿಂದ ಈ ಶೋಭಾಯಾತ್ರೆ ನಡೆಯುತ್ತಾ ಇದೆ. ರಾತ್ರಿ 10 ಗಂಟೆಯ ತನಕ ಸಾಧಾರಣ ಈ ಶೋಭಾಯಾತ್ರೆಯು ನಡೀಲಿಕ್ಕಿದೆ.
ಇನ್ನು ಸರ್, ನಮ್ಮ ಪುತ್ತೂರಿನ ವಿವಿಧ ಕಡೆ ಏನು ಆಚರಣೆ ನಡೀತಾ ಇದೆ, ಎಲ್ಲಿಗಾದ್ರೂ ಹೋಗಿದ್ರಾ ಇಲ್ಲಿ ಮಾತ್ರ ಅಲ್ಲದೆ?
ಪುತ್ತೂರಿನ ಸುತ್ತಮುತ್ತ ನಡೆಯುವ ಅನೇಕ ಗಣೇಶೋತ್ಸವಗಳಿಗೆ ನಾವು ಇವತ್ತು ಬೆಳಿಗ್ಗೆಯಿಂದ ನಿನ್ನೆಯಿಂದಲೇ ಭೇಟಿ ನೀಡಿದ್ದೇವೆ. ಸಾರ್ವಜನಿಕ ಗಣೇಶೋತ್ಸವ ನಮ್ಮ ದೇವಸ್ಥಾನದ ವಠಾರದಲ್ಲಿ ನಡೆಯುವಂಥದ್ದು, ಪುರುಷರ ಕಟ್ಟೆ, ಕುಂಜೂರು ಪಂಜ ಹಾಗೂ ಕೆಲವು ಮನೆಗಳಲ್ಲಿ ನಡೆಯುವಂಥ ಗಣೇಶೋತ್ಸವ ಸಹ ಭೇಟಿ ನೀಡಿದ್ದೇವೆ.
ಎಸ್ ಸರ್, ಆ ಗಣೇಶ ನೀವೆಲ್ರಿಗೂ ಒಳಿತನ್ನು ಮಾಡಲಿ. ಧನ್ಯವಾದಗಳು.
ಧನ್ಯವಾದಗಳು.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರದ ಮಾಜಿ ಅಧ್ಯಕ್ಷರಾಗಿರುವಂತಹ ವಿಜಯ್ BS ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡುವ. ಸರ್, ಇನ್ನು ಸಂಭ್ರಮದ ಶೋಭಾಯಾತ್ರೆ ನಡೀತಾ ಉಂಟು, ನಿಮ್ಮ ಅಭಿಪ್ರಾಯ ನೀವು ಇದ್ರ ಬಗ್ಗೆ ಹೇಳುದಾದ್ರೆ?
ಕಳೆದ 42 ವರ್ಷಗಳಿಂದ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಂಥ ಸಾರ್ವಜನಿಕ ಗಣೇಶೋತ್ಸವ 42ನೇ ವರ್ಷದ ಈ ಸಂದರ್ಭದಲ್ಲಿ ತುಂಬ ಯಶಸ್ವಿಯಾಗಿ ಊರಿನ ಎಲ್ಲ ಹಿಂದೂ ಬಾಂಧವರು ಸೇರಿಕೊಂಡು ನಾವು ಬಹಳ ವಿಜೃಂಭಣೆಯಿಂದ ವಿಷ್ಣುಮೂರ್ತಿ ದೇವಸ್ಥಾನದ ವಠಾರದಲ್ಲಿ ಅನ್ನದಾನ, 2 ದಿನದ ಅನ್ನದಾನ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಈ ಒಂದು ವಿಜೃಂಭಣೆ ಶೋಭಾಯಾತ್ರೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನವಚೇತನ ಯುವಕ ಮಂಡಲದವರು ಈ ಒಂದು ಶೋಭಾಯಾತ್ರೆಯನ್ನು ಸಜ್ಜುಗೊಳಿಸಿದ್ದಾರೆ ಅಂತ. ಊರಿನ ಎಲ್ಲ ಹಿಂದೂ ಬಾಂಧವರು ಸೇರಿಕೊಂಡಿದ್ದಾರೆ.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರದ ಅಧ್ಯಕ್ಷರಾಗಿರುವಂತಹ ಜಯಂತ್ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸುವ. ಸರ್, ಸುರುಕಾದ ಚೌತಿ ಪರ್ವದ ಎಡ್ಡೆಪ್ಪಲು.
ಧನ್ಯವಾದ. ವಿಶೇಷವಾದ ನವಚೇತನ ಯುವಕ ಮಂಡಲದ 42ನೇ ವರ್ಷ ಹೊಡೆದು ಭಾರಿ ವಿಜೃಂಭಣೆ ಒಂಜಾತ್ ಹಿರಿಯಕ್ಲನ ಒಂಜಿ 42 ವರ್ಷದ ಪಿರಾವುಡ್ದು ಪುಟ್ಟುಪಾಡಿನಂಚಿನ ಆ ಒಂಜಿ ಸಂಸ್ಥೆನ ಎನಿಮುಟ್ಟ ಪೊರ್ಲುಡು ನಡಪ ಒಂದು ಬತ್ತದ. ವಿಶೇಷದಾದ ಪಂಡ ಒಂಜಿ 4 ಅನ್ನ ಸಂತರ್ಪಣೆ 4 ದಿನ ನಡತದ, 4 ಸರ್ತಿ ನಡತದ. ವಿಶೇಷವಾಯಿನ ಊರ್ದಕ್ಲು ಊರೇ ಸೇರೊಂದು ಈ ಚೌತಿ ಆಪುಂಡು. ಚೌತಿದ ವಿಶೇಷತೆ ದಾದ ಪಂಡ ರಡ್ಡು ದಿನಲ ಎಂಕಲ್ನ ಈ ಆ ಭಾಗದಕ್ಲು ಏರ್ಲ ಇಲ್ಲ ಅಟಿಲ್ ಮಲ್ಪುನಂಚಿನ ಪದ್ಧತಿ ಇಜ್ಜಿ. ಪ್ರತಿ ಪಂಡ ಆತು ಜನ ನಮ್ಮ ಚೌತಿದೊಟ್ಟಿಗೆನೆ ಸೇರೊಂದಿಪ್ಪುನೆ. ರಡ್ಡು ದಿನಲ ನಮ್ಮೊಟ್ಟಿಗೆ ಇತ್ತೊಂದು ಈ ಕಾರ್ಯಕ್ರಮ ಯಶಸ್ವಿ ಮಲ್ಪೆರೆ ಇಡೀ ಊರು ಊರೇ ಸಾಧ್ಯ.
ನೋಡಿದ್ರಲ್ಲ, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರದ ಸಂಪ್ಯದಲ್ಲಿ ಯಾವೆಲ್ಲ ರೀತಿಯಾಗಿ ವೈಭವದಿಂದ ಶೋಭಾಯಾತ್ರೆ ನಡೀತಾ ಉಂಟು ಅಂತ. ಇದು ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮ ರಾಮನಗರದ ಸಂಪ್ಯದಲ್ಲಿ. ಧನ್ಯವಾದಗಳು. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ರಾಮನಗರ ಸಂಪ್ಯದಲ್ಲಿ ಇಲ್ಲಿ ಅದ್ದೂರಿಯಾಗಿ ಶೋಭಾಯಾತ್ರೆ ನಡೀತಾ ಉಂಟು. ವೈಭವದ ಶೋಭಾಯಾತ್ರೆ ನಡೀತಾ ಇದೆ, ಇದ್ರ ಬಗ್ಗೆ ಹೇಳುದಾದ್ರೆ?
ನವಚೇತನ ಯುವಕ ಮಂಡಲದ ವತಿಯಿಂದ ನಡೆಯುತ್ತಿರುವಂಥ ಶ್ರೀ ಗಣೇಶೋತ್ಸವ ಸಂಪ್ಯದ ಊರಿನಲ್ಲಿ ಒಂದು ಜಾತ್ರೆಯ ವಾತಾವರಣ ಇದೆ. ಎಲ್ಲರೂ ಬಹಳ ಖುಷಿಯಿಂದ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.